ನೀವು ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ. ಸಂತೃಪ್ತ ಆರೋಗ್ಯ ಸೇವೆಯೇ ಅಂಧರ ಬದುಕಿನ ಸಾರ್ಥಕತೆ. ಅಂಧರ ಬಾಳಿನ ಬೆಳಕಾಗಿ ಸರ್ಕಾರಿ ಸೇವೆಯನ್ನ ದೇವರ ಸೇವೆಯನ್ನಾಗಿ ಮಾಡಿದ ಶ್ರೀ ಬಸವರಾಜ್ ಕೇಸರಿ ಹಿರಿಯ ನೇತ್ರಾಧಿಕಾರಿಗಳು ಇವರಿಗೆ ಸೇವಾ ವಯೋನಿವೃತ್ತಿ ಹಾಗೂ ಅಭಿನಂದನಾ ಸಮಾರಂಭ ವಾಯುವಿಹಾರ ಬಳಗ ಲಕ್ಷ್ಮೇಶ್ವರ ಮತ್ತು ಕೇಸರಿ ಕುಟುಂಬಸ್ಥರು ಮತ್ತು ಆಂಜನೇಯ ಆಪ್ಟಿಕಲ್ಸ್ ಹಾಗೂ ಬಂಧು ಮಿತ್ರರು ನೆರವೇರಿಸಿದರು. ಶ್ರೀಯುತರು 1995 ಅಕ್ಟೋಬರ್ನಲ್ಲಿ ಪ್ರಥಮವಾಗಿ ಲಕ್ಕುಂಡಿಯಲ್ಲಿ ನೇತ್ರಾಧಿಕಾರಿಯಾಗಿ 2000 ಇಸ್ವಿಯಿಂದ ಇಲ್ಲಿಯವರೆಗೆ 25 ವರ್ಷ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಂದಿಗನೂರು ಹಾವೇರಿಯಲ್ಲಿ ಸೇವೆ, 2012ರಲ್ಲಿ ತಾಲೂಕಾ ಮಟ್ಟದ ಸರ್ವೋತ್ತಮ ನೌಕರ ಪ್ರಶಸ್ತಿಗೆ ಭಾಜನ, 2020ರಲ್ಲಿ ಜಿಲ್ಲಾ ಮಟ್ಟದ ಪ್ರಶಸ್ತಿ, ಸೇವೆಯಲ್ಲಿರುವ ತನಕ ನೇತ್ರಾಧಿಕಾರಿಯಾಗಿ ಸಂಘದ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ನೇತ್ರಾಧಿಕಾರಿ ಸಂಘದ ಉಪಾಧ್ಯಕ್ಷರಾಗಿ, ಗೌರವಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾಗಪ್ಪ ಅಂಗಡಿ, ನಿವೃತ್ತ ನಿಯಂತ್ರಣ ಅಧಿಕಾರಿಗಳು, ಲಕ್ಷ್ಮೇಶ್ವರ ಇವರು ವಹಿಸಿದ್ದರು. ಕುಮಾರಸ್ವಾಮಿ ಸಿಎಸ್ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಗಿರಡ್ಡಿ, SF Adi, CR Hiremath, BN Tallalli, Manjunath Kokkaragundi, Vikram Sannamani ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಜೆಎಸ್ ರಾಮಶೆಟ್ರು ನಿರೂಪಿಸಿದರು. ಬಿಎನ್ ಹೊಸಳ್ಳಿಯವರು ಸ್ವಾಗತಿಸಿದರು.